ಸ್ನೇಹಿತರೆ, ಧರ್ಮಸ್ಥಳ ಕರ್ನಾಟಕದಲ್ಲಿ ಒಂದು ಪ್ರಮುಖ ಧಾರ್ಮಿಕ ಕ್ಷೇತ್ರ. ಈ ಧರ್ಮಸ್ಥಳ ಸುಮಾರು ಎಂಟುನೂರು ವರ್ಷಗಳ ಐತಿಹಾಸಿಕ ಹಿನ್ನೆಲೆಯನ್ನ ಹೊಂದಿದಂತಹ ದೇಶದ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು ಅನ್ನೋದು ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ. ಇದು ದೇಶದ ಹಾಗೂ ನಮ್ಮ ರಾಜ್ಯದ ಇತರ ದೇವಸ್ಥಾನಗಳ ಹಾಗೆ ಸರ್ಕಾರದ ವಶದಲ್ಲಿ ಇಲ್ಲ. ಆರಂಭದಿಂದಲೂ ಕೂಡ ಇದು ಅಲ್ಲಿನ ಜೈನ ವಂಶಸ್ಥರ ನಿಯಂತ್ರಣದೊಂದಿಗೆ ಬಂದಿದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ದೇಗುಲ ಅಂದ್ರೆ ಅದು ಧರ್ಮಸ್ಥಳ. ಧರ್ಮ ನೆಲೆಸಿರುವ ಸ್ಥಳವೇ ಧರ್ಮಸ್ಥಳ ಎಂಬುದು ಭಕ್ತರ ನಂಬಿಕೆ. ಅಲ್ಲಿ ಸಾಕ್ಷಾತ್ ಪರಮೇಶ್ವರನೇ ನೆಲೆಸಿದ್ದಾನೆ ಎಂದು ಹೇಳ್ತಾರೆ. ಧರ್ಮಸ್ಥಳದ ಬಗ್ಗೆ ತಿಳಿದುಕೊಳ್ಳಲು ಸಾಕಷ್ಟು ವಿಷಯಗಳಿವೆ. ಧರ್ಮಸ್ಥಳದ ಮಹತ್ವವೇನು, ಇದರ ಐತಿಹಾಸಿಕ ಹಿನ್ನೆಲೆಗಳೇನು ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ವಿಡಿಯೋ ಆರಂಭಿಸುವುದಕ್ಕೂ ಮುಂಚೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆಲ್ಗೆ ಸೆಟ್ ಮಾಡಿಕೊಳ್ಳಿ. ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ಕ್ಷೇತ್ರಕ್ಕೆ ಸೇರಿದ ಒಂದು ಧಾರ್ಮಿಕ ಕ್ಷೇತ್ರ. ಈ ಒಂದು ಕ್ಷೇತ್ರದ ಹಿನ್ನೆಲೆ ಹಾಗೂ ಇದರ ಇತಿಹಾಸದ ಕಡೆ ನಾವು ನೋಡೋದಾದ್ರೆ ಇಲ್ಲಿಂದ ಸುಮಾರು ಎಂಟುನೂರು ವರ್ಷಗಳು ಹಿಂದಕ್ಕೆ ಹೋಗ್ಬೇಕಾಗುತ್ತೆ. ಧರ್ಮಸ್ಥಳಕ್ಕೆ ಆಗ ಈ ಹೆಸರು ಇರಲಿಲ್ಲ. ಧರ್ಮಸ್ಥಳದ ಹಿಂದಿನ ಹೆಸರು ಕುಡುಮ. ಈ ಪ್ರಾಂತ್ಯದ ನಲ್ನಾಡು ಬೀಡು ಎಂಬ ಗೃಹದಲ್ಲಿ ಬೀರ್ಮಣ್ಣ ಪೇರ್ಗಡೆ ಮತ್ತು ಅಮ್ಮು ಬಲ್ಲಾಳತಿ ಎಂಬ ಧರ್ಮಿಷ್ಠರಾದ ಸತಿಪತಿಯರಿಬ್ಬರು ವಾಸ ಇರ್ತಾರೆ. ಒಂದು ದಿನ ಇವರ ಮನೆಗೆ ನಾಲ್ಕು ಮಂದಿ ಅತಿಥಿಗಳು ಬಂದು ಧರ್ಮ ಎಲ್ಲಿದೆಯೋ, ಎಲ್ಲಿ ಧರ್ಮವನ್ನ ಆಚರಿಸಲ್ಪಡುತ್ತದೆಯೋ ಅಂತಹ ಸ್ಥಳವನ್ನ ತೋರಿಸಿ ಅಂತ ಹೇಳಿದಾಗ ಆ ದಂಪತಿಗಳಿಬ್ಬರು ಆ ನಾಲ್ಕು ಮಂದಿ ದೈವಾಂಶ ಸಂಭೂತರನ್ನ ಕೆಲವು ದಿನಗಳ ಕಾಲ ತಮ್ಮ ಮನೆಯಲ್ಲಿ ಅವರನ್ನ ಸತ್ಕರಿಸುತ್ತಾರೆ. ಇವರ ಊಟೋಪಚಾರ ಹಾಗೂ ನೇಮನಿಷ್ಠೆಗೆ ಮನಸೋತ ಆ ಮಾನವ ಸ್ವರೂಪಿ ದೈವಾಂಶ ಸಂಭೂತರು ನಾವು ನಿರೀಕ್ಷೆ ಮಾಡಿದಂತಹ ಧರ್ಮದ ನೆಲೆನಾಡು ಇದೆ ಅಂತ ಭಾವಿಸಿ ಒಂದು ರಾತ್ರಿ ಆ ನಾಲ್ವರು ಅತಿಥಿಗಳು ಧರ್ಮ ದೇವತೆಗಳ ರೂಪದಲ್ಲಿ ಬೀರ್ಮಣ್ಣ ಪೇರ್ಗಡೆಯವರ ಕನಸಿನಲ್ಲಿ ಕಾಣಿಸಿಕೊಂಡು ತಾವೆಲ್ಲರೂ ಆ ಮನೆಯಲ್ಲಿ ನೆಲೆಸಲು ಇಚ್ಛಿಸಿರುವುದಾಗಿ ಹೇಳ್ತಾರೆ. ಧರ್ಮ ದೇವತೆಗಳ ಆ ಒಂದು ಆದೇಶವನ್ನ ಮೀರದಂತಹ ಬೀರ್ಮಣ್ಣ ಇದನ್ನ ತನ್ನ ಪತ್ನಿಗೂ ತಿಳಿಸಿ ಆ ಒಂದು ಸ್ಥಳ ಅಂದ್ರೆ ಅವನಿದ್ದಂತಹ ವಾಸದ ಮನೆಯನ್ನ ಆ ಧರ್ಮ ದೇವತೆಗಳಿಗಾಗಿ ಬಿಟ್ಟುಕೊಟ್ಟು ಅದೇ ನಲ್ನಾಡು ಬೀಡುವಿನ ಇನ್ನೊಂದು ಕಡೆ ಹೋಗಿ ವಾಸ ಮಾಡೋದಕ್ಕೆ ಶುರು ಮಾಡುತ್ತಾನೆ. ಧರ್ಮ ದೇವತೆಗಳು ಮತ್ತೊಂದು ಸಲ ಬೀರ್ಮಣ್ಣನವರ ಕನಸಿನಲ್ಲಿ ಬಂದು ಅವರು ತಮಗಾಗಿ ತಲಾ ಒಂದೊಂದು ಗುಡಿಯನ್ನ ಕಟ್ಟಿಸಿಕೊಡುವಂತೆ ಆದೇಶಿಸುತ್ತಾರೆ. ತಕ್ಷಣ ಆ ನಾಲ್ಕು ಧರ್ಮ ದೈವಗಳು ಸೂಚಿಸಿದಂತೆ ದಂಪತಿಗಳಿಬ್ಬರೂ ಕೂಡ ನಾಲ್ಕು ದೈವಗಳಿಗೂ ಒಂದೊಂದು ಗುಡಿಯನ್ನ ಕಟ್ತಾರೆ. ಇದರ ಜೊತೆಗೆ ನಮಗೆ ನಿತ್ಯ ಪೂಜೆ ಮಾಡುವಂತಹ ಇಬ್ಬರು ಪೇರ್ಗಡೆ ವಂಶದ ಬ್ರಾಹ್ಮಣ ಅರ್ಚಕರನ್ನ ನೇಮಿಸಬೇಕು, ಹಾಗೆ ಅವರ ಕಾಯ ವಾಚ ಮನಸ್ಸು ಶುದ್ಧವಾಗಿರಬೇಕು ಅಂತ ಆ ದಂಪತಿಗಳಿಗೆ ವಾಣಿ ಬರುತ್ತೆ. ಇಷ್ಟೆಲ್ಲ ಮಾಡಿದರೆ ನಾವು ಇನ್ನು ಮುಂದೆ ನಿಮ್ಮ ಪೇರ್ಗಡೆ ಮನೆತನದವರನ್ನ ತಲೆತಲಾಂತರಕ್ಕೂ ರಕ್ಷಣೆ ಮಾಡ್ತೀವಿ ಅಂತ ಧರ್ಮ ದೇವತೆಗಳು ಬೀರ್ಮಣ್ಣ ಅವರಿಗೆ ಭರವಸೆ ಕೊಡುತ್ತಾರೆ. ಮುಂದುವರೆದು ಬೀರ್ಮಣ್ಣನವರು ಅಲ್ಲೊಂದು ದೊಡ್ಡ ದೇವಾಲಯವನ್ನೇ ಕಟ್ತಾರೆ. ಈ ಬೀರ್ಮಣ್ಣನವರು ಸ್ವತಃ ಜೈನ ಮನೆತನದವರು. ಇವರು ಆರಾಧನೆ ಮಾಡ್ತಾ ಇದ್ದದ್ದು ಕೂಡ ಜೈನ ಮತದ ತೀರ್ಥಂಕರನ್ನ ಆಗಿದ್ದು ಕೂಡ ತಮ್ಮ ಕನಸಿನಲ್ಲಿ ಬಂದು ಆದೇಶ ನೀಡಿದ ಹಿಂದೂ ದೇವತೆಗಳ ಪ್ರತಿಯೊಂದು ಆದೇಶವನ್ನ ಕೂಡ ಚಾಚು ತಪ್ಪದೆ ಬ್ರಾಹ್ಮಣರಿಂದ ನೆರವೇರಿಸುತ್ತಾರೆ. ಆ ಒಂದು ಕಾಲದಲ್ಲಿ ತುಂಬಾ ಹೆಸರು ಮಾಡಿದಂತಹ ಒಬ್ಬ ಶಿವಯೋಗಿನ ಬೀರ್ಮಣ್ಣ ಅವರು ತಮ್ಮ ಕ್ಷೇತ್ರದ ಉದ್ಘಾಟನೆಗೆ ಕರೆದಿದ್ರು. ಈ ಒಂದು ಕರೆಯನ್ನ ಆಧರಿಸಿ ಅವರು ತಮ್ಮ ಪಂಗಡದ ಜೊತೆಗೆ ಅಲ್ಲಿಗೆ ಬಂದಾಗ ಆ ದೇವಸ್ಥಾನದ ಒಳಗೆ ಶಿವಲಿಂಗನೇ ಇರೋದಿಲ್ಲ. ಇದನ್ನು ಗಮನಿಸಿದ ಅವರು ಅಸಮಾಧಾನಿತರಾಗ್ತಾರೆ. ಹಾಗೆ ಇವರು ಅಲ್ಲಿ ನೀವು ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡಬೇಕು, ನೀವೇನಾದರೂ ಶಿವಲಿಂಗವನ್ನ ಪ್ರತಿಷ್ಠಾಪನೆ ಮಾಡದೇ ಇದ್ದರೆ ನಾನು ಇಲ್ಲಿ ಯಾವುದೇ ರೀತಿಯ ಸೇವೆಯನ್ನ ನಿಮ್ಮಿಂದ ಪಡೆಯೋದಿಲ್ಲ ಅಂತ ಹೇಳಿದ್ರು. ಮುಂದೆ ಧರ್ಮ ದೇವತೆಗಳು ಕೂಡ ಇದನ್ನೇ ಹೇಳ್ತಾರೆ. ಇದರಿಂದ ದೂರದ ಕದ್ರಿ ಮಂಜುನಾಥ ದೇವಸ್ಥಾನದಿಂದ ಒಂದು ಶಿವಲಿಂಗವನ್ನ ಮಾಡಿಸಿ ತರುವಂತೆ ಅಲ್ಲಿನ ಪ್ರಮುಖ ಧಾರ್ಮಿಕ ಪ್ರತಿನಿಧಿಯಾದ ಅಣ್ಣಪ್ಪ ಸ್ವಾಮಿಯನ್ನ ಕಳುಹಿಸಿ ಶಿವಲಿಂಗವನ್ನ ತಂದು ಅವರ ಕೈಯಿಂದನೇ ಲಿಂಗ ಪ್ರತಿಷ್ಠಾಪನೆ ಮಾಡಿಸುತ್ತಾರೆ. ಈ ಒಂದು ಕಾಲಘಟ್ಟದಲ್ಲಿ ಕದ್ರಿಯಲ್ಲಿ ಒಂದು ಪ್ರಮುಖ ಮಂಜುನಾಥ ಸ್ವಾಮಿ ದೇವಾಲಯ ಇತ್ತು. ಅಲ್ಲಿಂದಲೇ ಇವರು ಶಿವಲಿಂಗವನ್ನ ತಂದಿದ್ದರಿಂದ ಇಲ್ಲಿಯ ಕ್ಷೇತ್ರಕ್ಕೂ ಕೂಡ ಮಂಜುನಾಥ ಸ್ವಾಮಿ ಕ್ಷೇತ್ರ ಅಂತ ಹೆಸರಿಡಲಾಗುತ್ತೆ. ಅವತ್ತಿನಿಂದ ಇದು ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕ್ಷೇತ್ರ ಅನ್ನೋ ಹೆಸರಿನಿಂದ ನಿತ್ಯ ಸಾವಿರಾರು ಶಿವಭಕ್ತರು ಹಾಗೂ ಶಿವ ಆರಾಧಕರಿಂದ ಪೂಜೆಗೆ ಒಳಪಡುತ್ತಾ ಬರ್ತಿದೆ. ತಾವು ಆದೇಶ ಮಾಡಿದಂತೆ ಚಾಚು ತಪ್ಪದೆ ನಡೆದುಕೊಂಡು ಬೀರ್ಮಣ್ಣ ಪೇರ್ಗಡೆಯವರ ಕೆಲಸ ಕಾರ್ಯಗಳಿಗೆ ಪ್ರಸನ್ನರಾದ ಧರ್ಮ ದೇವತೆಗಳು ಅವತ್ತಿನಿಂದ ಇವತ್ತಿನವರೆಗೂ ದೇವಸ್ಥಾನ ಹಾಗೂ ಆ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿ ಬಂದಿರುವಂತಹ ಇವರನ್ನ ಆ ಕಾಲಘಟ್ಟದಿಂದಲೂ ಕೂಡ ಧರ್ಮ ದೈವಗಳು ತಾವು ಮಾತು ಕೊಟ್ಟಂತೆ ಇವರಿಗೆ ಆಶೀರ್ವಾದವನ್ನ ಮಾಡ್ತಾನೆ ಬರ್ತಿದ್ದಾರೆ. ಸ್ನೇಹಿತರೆ, ಇನ್ನು ತುಳು ಭಾಷೆಯ ಹಳೆಗನ್ನಡದಲ್ಲಿ ದೊಡ್ಡ ಅಥವಾ ಪ್ರಭಾವಿ ವ್ಯಕ್ತಿಗಳನ್ನ ಪೇರ್ಗಡೆ ಅಂತ ಕರೀತಾರೆ. ಇದು ಆಗಿನ ಹಳೆಗನ್ನಡದಲ್ಲಿ ಆದರೆ ಈಗಿನ ನವಗನ್ನಡದಲ್ಲಿ ಇದೇ ಪೇರ್ಗಡೆ ಹೆಗ್ಗಡೆಯಾಗಿ ಮುಂದುವರೆದು ಬಂದಿದೆ. ಇನ್ನು ಶ್ರೀ ಮಂಜುನಾಥ ಕ್ಷೇತ್ರದ ಮೊಟ್ಟ ಮೊದಲ ಜೈನ ಧರ್ಮದ ಧರ್ಮಾಧಿಕಾರಿ ಈ ಬೀರ್ಮಣ್ಣ ಪೇರ್ಗಡೆ. ಆದರೆ ಇದುವರೆಗೂ ಇಪ್ಪತ್ತು ಜನ ಇದೇ ವಂಶದವರು ಈ ಕ್ಷೇತ್ರಕ್ಕೆ ಧರ್ಮಾಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಈಗ ಪ್ರಸ್ತುತ ಇರುವಂತಹ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಇದರ ಇಪ್ಪತ್ತೊಂದನೇ ಧರ್ಮಾಧಿಕಾರಿಯಾಗಿ ಈಗಲೂ ಕೂಡ ತಮ್ಮ ಸೇವೆಯನ್ನ ಸಲ್ಲಿಸುತ್ತಾ ಇದ್ದಾರೆ. ಇನ್ನು ಈ ಕ್ಷೇತ್ರ ತನ್ನ ಅನ್ನದಾನಕ್ಕೆ ತುಂಬಾ ಹೆಸರಾದಂತಹ ಸ್ಥಳ. ದಿನನಿತ್ಯ ಇಲ್ಲಿ ಸುಮಾರು ಇಪ್ಪತ್ತು ಸಾವಿರದಿಂದ ನಲವತ್ತು ಸಾವಿರ ಭಕ್ತಾದಿಗಳಿಗೆ ಇಲ್ಲಿ ನಿತ್ಯ ಅನ್ನದಾಸೋಹವನ್ನ ಮಾಡಲಾಗುತ್ತೆ. ಇವತ್ತಿಗೂ ಕೂಡ ದಿನನಿತ್ಯ ಸಾವಿರಾರು ಜನ ಶಿವಭಕ್ತರು ಹಾಗೂ ಪ್ರವಾಸೋದ್ಯಮರು ಈ ಮಂಜುನಾಥನ ದರ್ಶನಕ್ಕೋಸ್ಕರ ಈ ಕ್ಷೇತ್ರಕ್ಕೆ ವಿವಿಧ ಕಡೆಯಿಂದ ಭಕ್ತರು ಬಂದು ಹೋಗ್ತಾರೆ. ಇನ್ನು ಇಲ್ಲಿನ ಮತ್ತೊಂದು ಆಕರ್ಷಣೆ ಅಂದರೆ ಏಕಶಿಲಾ ಗೊಮ್ಮಟೇಶ್ವರ ವಿಗ್ರಹ.
ಇದರ ನಿರ್ಮಾಣ ಕಾರ್ಯ ರಂಜಾಳ ಗೋಪಾಲಕೃಷ್ಣರವರ ನೇತೃತ್ವದಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಆರಂಭವಾಗಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಮುಕ್ತಾಯಗೊಳ್ಳುತ್ತೆ. ಹಾಗೆ ಈ ಒಂದು ಮಂಜುನಾಥೇಶ್ವರನ ಹೆಸರಿನಲ್ಲಿ ಈ ದೇವಾಲಯವನ್ನ ನಡೆಸಿಕೊಂಡು ಬರ್ತಿರುವಂತವರು ಅನ್ನದಾನ, ವಿದ್ಯಾದಾನ, ಔಷಧದಾನ ಎಂಬಂತಹ ಇನ್ನು ಮುಂತಾದ ದಾನಗಳನ್ನ ಮಾಡ್ತಾ ಬರ್ತಿದ್ದಾರೆ. ಹಾಗೆ ಇವತ್ತು ಕೂಡ ಇಲ್ಲಿನ ಎಲ್ಲ ಪೂಜೆ ಪುನಸ್ಕಾರಗಳನ್ನ ವೈದಿಕರು ಹಾಗೂ ಬ್ರಾಹ್ಮಣರೇ ನಡೆಸಿಕೊಂಡು ಬರ್ತಿದ್ದಾರೆ. ಹಾಗಾಗಿ ಈ ಧರ್ಮಸ್ಥಳ ಸಂಪೂರ್ಣವಾಗಿ ಹಿಂದೂ ದೇವಾಲಯ. ಏಕೆಂದರೆ ಇಲ್ಲಿ ನಡೆಯುವಂತಹ ಆಚಾರ ವಿಚಾರ, ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಮ್ಮ ಹಿಂದೂ ಸಂಸ್ಕಾರವೇ. ಈ ಒಂದು ಕ್ಷೇತ್ರದ ಅಧಿಕಾರವನ್ನ ವಹಿಸಿಕೊಂಡಿರುವವರು ಜೈನ ವಂಶಸ್ಥರು ಅನ್ನೋದನ್ನ ಬದಿಗಿಟ್ರೆ ಈ ದೇವಾಲಯ ಸಂಪೂರ್ಣವಾಗಿ ಹಿಂದೂ ದೇವಾಲಯವೇ ಆಗಿದೆ. ಸ್ನೇಹಿತರೆ, ಇದಿಷ್ಟು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹುಟ್ಟಿ ಬಂದ ಬಗೆಗಿನ ಒಂದಿಷ್ಟು ಮಾಹಿತಿ. ಈವರೆಗಿನ ಮಾಹಿತಿ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಇನ್ನಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ, ಕಟ್ಟಿ ಮುಗ್ಸೋ ಹೊತ್ತಿಗೆ ಬೆಳಕಾದೋಯ್ತಲ್ಲ, ಎಲ್ಲ ಮಾಯವಾಯ್ತಲ್ಲ.